ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡನ ಬಾಗಿಲು ಮುಳಬಾಗಿಲು. ನಾಡಿನ ಸಮಸ್ತ ಜನತೆಗೆ 2025ನೇ ನೂತನ ವರ್ಷಕ್ಕೆ ಶುಭ ಕೋರಿದ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಮತ್ತು ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ ಮುಳಬಾಗಿಲಿನ ಪದಾಧಿಕಾರಿಗಳು. ಕೆಬಿ ರಮೇಶ್ ಅವರ ನೇತೃತ್ವದಲ್ಲಿ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಮುಳಬಾಗಿಲು ಶಾಖೆಯಲ್ಲಿಂದು ನೂತನ ವರ್ಷ 2025ರ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಂಘದ ವತಿಯಿಂದ ತಾಲೂಕಿನಲ್ಲಿ ರಾಸುಗಳುಳ್ಳ ರೈತಾಪಿ ವರ್ಗಕ್ಕೆ ನೇಗಿಲನ್ನು ವಿತರಿಸುವ ಗುರಿ ಹೊಂದಿದ್ದು, ಈ ಮೂಲಕ ಒಕ್ಕಲುತನಕ್ಕೆ ಬೆಂಬಲಿಸುವುದಾಗಿ ತಿಳಿಸಿದರು.
ಈ ದಿನ ಹೊಸ ವರ್ಷದ ಶುಭಾಶಯಗಳು. 2024 ಈ ದಿನ ನೆಕ್ಸ್ಟ್ ನಾಳೆಯಿಂದ ಹೊಸ ವರ್ಷ 2025ರಿಂದ ಈ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ನಮ್ಮ ರಾಜ್ಯ ಒಕ್ಕಲಿಗರ ಪ್ರಜಾ ಸಂಘದ ಗೌರವಾಧ್ಯಕ್ಷರಾದಂಥ ಭೋಗೇಶ್ ಅವರೇ ಹಾಗೂ ನಮ್ಮ ಬೆಸ್ಕಾಂ ಗುತ್ತಿಗೆದಾರರಾದಂಥ ಕೃಷ್ಣಮೂರ್ತಿ ಸರ್ ಅವರೇ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ನಮ್ಮದೇ ಬೋವಿ ಸಮುದಾಯದ ಯುವ ಮುಖಂಡರಾದಂಥ ಬಾಬಣ್ಣ ಅವರೇ ಮತ್ತು ಆರ್ಯವೈಶ್ಯ ಸಮಾಜದ ಮುಖಂಡರಾದಂಥ ನಾಗರಾಜಣ್ಣ ಅವರೇ ಹಾಗೂ ನಮ್ಮ ಹಿರಿಯರು ಹಾಗೂ ನಮ್ಮ ಸಂಘದ ಮಾರ್ಗದರ್ಶಿಗಳಾದಂಥ ಕೆಬಿ ರಿಟೈರ್ಡ್ ವೆಂಕಟಪ್ಪ ಸರ್ ಅವರೇ, ಈ ದಿನ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಮತ್ತು ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರ ಕೋರಿಕೆ ಮೇರೆಗೆ ಪ್ರತಿ ವರ್ಷದಂತೆ ಈ ವರ್ಷ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಈ ದಿನ ನಡೆಸ್ತಾ ಇದ್ದೀವಿ ನಮ್ಮ ಮುಳಬಾಗಿಲು ತಾಲೂಕು ಕಚೇರಿಯಲ್ಲಿ. ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ 16 ವರ್ಷಗಳಿಂದ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಸಮಾಜ ಸೇವೆಯಲ್ಲಿ ನಮ್ಮ ಸಂಘಟನೆ ಭಾಗವಹಿಸಿದೆ. ಆ ಕಾರಣದಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮುನ್ರಾಜ್ ಗೌಡ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದಂಥ ಸಂಪತ್ತಣ್ಣ ಅವರ ಮಾರ್ಗದರ್ಶನದಿಂದ ಕ್ಯಾಲೆಂಡರ್ ಬಿಡುಗಡೆ ಈ ದಿನ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಪೂಜ್ಯ ಗುರುಗಳಾದಂಥ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶೀರ್ವಾದ ಮತ್ತು ನಿರ್ಮಲಾನಂದರ ಸ್ವಾಮೀಜಿಯ ಆಶೀರ್ವಾದ ಮತ್ತು ಚಂದ್ರಶೇಖರನಾಥ ಸ್ವಾಮೀಜಿಗಳು ಮತ್ತು ನಾಗರಾಜ್ ಸ್ವಾಮೀಜಿಗಳ ಆಶೀರ್ವಾದ ಮತ್ತು ನಿರ್ಮಲಾನಂದ ಸ್ವಾಮೀಜಿಗಳ ಆಶೀರ್ವಾದದಿಂದ ಈ ಸಂಘ ತುಂಬ ಉತ್ತಮವಾಗಿ ನಡೆಸ್ಕೊ ಬರ್ತಾ ಇದ್ದೀವಿ ಸರ್. ಈ ದಿನ ನಮ್ಮ ಕ್ಯಾಲೆಂಡರ್ ಬಿಡುಗಡೆಗೆ ಕಾರ್ಯಕ್ರಮಕ್ಕೆ ನನ್ನ ಸ್ನೇಹಿತರು, ನಮ್ಮ ಮಾರ್ಗದರ್ಶಿಗಳು ಆಗಮಿಸಿ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಎಲ್ಲ ತಾಲೂಕಿನ ಎಲ್ಲ ನಮ್ಮ ಸಮುದಾಯ ಮತ್ತು ಎಲ್ಲ ಸಮುದಾಯದ ಮನೆಗಳಿಗೂ ನಮ್ಮ ಕ್ಯಾಲೆಂಡರ್ ತಲುಪಬೇಕಾಗಿ ನಾವು ಕೋರ್ತಾ ಇದ್ದೀವಿ ನಮ್ಮ ಸಂಘದಿಂದ. ಮತ್ತು ನಮ್ಮ ಆತ್ಮೀಯರಾದಂಥ ರಾಜ್ಯ ಒಕ್ಕಲಿಗರ ಪ್ರಜಾ ಸಂಘದ ಗೌರವಾಧ್ಯಕ್ಷರು ರಾಜ್ಯ ಅವರು ಈ ಸಭೆಗೆ ಆಗಮಿಸಿ ಈ ಸಭೆಯನ್ನು ಯಶಸ್ಸುಗೊಳಿಸಿದ್ದಾರೆ. ಮತ್ತು ನಮ್ಮ ಗುತ್ತಿಗೆದಾರರಾದಂಥ ಕೃಷ್ಣಮೂರ್ತಿ ಸರ್ ಅವರು, ಬೆಸ್ಕಾಂ ಅವರು ಬಂದಿದ್ದಾರೆ. ಅವ್ರಿಗೆಲ್ಲ ಶುಭ ಕೋರುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕ್ಯಾಲೆಂಡರ್ ಬಿಡುಗಡೆಯನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ವಿನಂತಿ ಮಾಡ್ತೀನಿ. ಗಮನ.